ಪ್ರೀತಿಯ ಧನ್ಯವಾದಗಳು ಸರ್ ನಮ್ಮ ಇಡೀ ತಂಡದ ಪರವಾಗಿ ಮೈಸೂರಿಂದ ಬೆಂಗಳೂರಿಗೆ ನಮಗೋಸ್ಕರ ಫ್ಯಾಮಿಲಿ ಫಂಕ್ಷನ್ ನಮ್ಗೋಸ್ಕರ ಯು ಸೊ ಮಚ್ ಹಾಡು ಬಿಡುಗಡೆ ಆಯ್ತು ಹೇಗನ್ನ ಸೇರಿ ಚಿತ್ರ ತಂಡಕ್ಕೆ ನಿಮ್ಮ ಕಡೆ ಎಲ್ಲ ಮೇಲೆ ಮಾತು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆಸ್ಕೊಬೇಕು ಇಸ್ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಸ್ಟಾರ್ ಆಪರೇ ವಿಷಯ ಓಕೆ ಇವತ್ತು ಟಾಸ್ಕ್ ಅನ್ನೋ ಚಿತ್ರದ ಬಗ್ಗೆ ಮಾತಾಡಕ್ ಬಂದಿದ್ದೀವಿ ಈ ಚಿತ್ರದಲ್ಲಿ ಇವತ್ತು ಒಂದು ಸಾಂಗ್ ನೋಡಿದೆ ತುಂಬಾನೇ ಪ್ರಾಮಿಸಿಂಗ್ ಆಗಿತ್ತು ಕಂಪೋಸ್ ಮಾಡಿರೋದು ನಮ್ಮ ಸ್ಯಾಂಡಿ ಸರು ಆಲ್ ದಿ ವೆರಿ ಬೆಸ್ಟ್ ತುಂಬಾನೇ ಯೂನಿಕ್ ಆಗಿದೆ ಸರ್ ಹೇಳಿದಂಗೆ ಜಿಮ್ಮಲ್ಲೂ ಕೇಳ್ಬೋದು ಪಪ್ಪು ಎಲ್ಲ ಕಡೆನೂ ಕೇಳ್ಬೋದು ರ್ಯಾಪ್ ಸಾಂಗ್ ಎಲ್ಲ ಸೊ ಥರಲಿ ವಿ ಎಂಜಾಯ್ಡ್ ಎಸ್ಪೆಷಲಿ ಆರ್ಜೆನ್ಸಿ ಕಿಡ್ಸ್ ಎಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಆಲ್ ದ ಈ ಚಿತ್ರದ ಪ್ರೊಡ್ಯೂಸರ್ ಬಂದು ನಮ್ಮ ವಿಜಯ್ ಕುಮಾರ್ ಸರ್ ಹಾಗೆ ರಾಮಣ್ಣ ಸರ್ ಅವರು ಡೈರೆಕ್ಟ್ ಮಾಡಿರೋದು ನಮ್ಮ ರಾಘು ರಾಘು ಶಿವಮೊಗ್ಗ ಅವ್ರ ಬೆಟ್ಟ ಚಿತ್ರ ನೋಡಿದ್ರು ತುಂಬಾನೇ ಚೆನ್ನಾಗಿದೆ ಅಂಡ್ ಡೆಫಿನೆಟ್ಲಿ ಈ ಚಿತ್ರದ ಟೀಸರ್ ನೋಡಿದಾಗ ಒಂದು ಆಕ್ಷನ್ ಥ್ರಿಲ್ಲರ್ ಅಂತ ಅನ್ಸುತ್ತೆ ಸಿನಿಮಾ ನೋಡಬೇಕು ಅನ್ಸುತ್ತೆ సో डेफिनेटली నౌ నా ఫ్రెండ్స్ ಜೊತೆ ఫస్ట్ డే ఫర్ షో ఓగి ని బుక్ అవుతా ఈ కార్యక్రముకి మరి ని కొరొదకి రెండు ముఖ్య కారణం 1 நம்ம రాజేష్ ఎల్వాయిసొదు ఆ రెండో కారణం ఇబ్రు న్యూ కమర్స్ లాంచ్ చేస్తారంట ఆ చెప్ితే చాలా హ్యాపీ అయ్యాను சோ இப்பமர்ஸ் அந்த இம்மிடியே அவரேஜ் ஹீரோஸ் அவ்வளோ சார் வெரி நைஸ் ஒர்மென்சு அண்ட் சாகர் சார்

ನಮ್ಮ ಅಣ್ಣನ ಜೊತೆ ಮೂರ್ ನಾಲ್ಕು ಸಿನಿಮಾ ಮಾಡೋದೇ ನಮಗೆ ಒಂದು ಚಾನ್ಸೇ ಕೊಟ್ಟಿಲ್ಲ ಮೇಡಮ್ ಸರ್ ನಿಮಗೆ ನಿಮ್ಗೆ ಫ್ರೀ ಇದ್ದಾಗ ನಿಮ್ಗೆ ಡೇಟ್ ಸಿಕ್ಕಾಗ ನಾವು ಒಂದು ಸಿನಿಮಾ ಮಾಡೋಣ ಸರ್ ಹಾ ಇಲ್ಲ ಆಲ್ ದಿ ವೆರಿ ಬೆಸ್ಟ್ ಎಲ್ರಿಗೂ ಮತ್ತೆ ನನ್ನ ಇಲ್ಲಿ ಕರೆದಿದ್ದಕ್ಕೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಮತ್ತೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ